ವೀಕ್ಷಕರೇ, ಹುಣವಿನಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾರವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಅವರ ಗ್ರಾಮದ ಅಭಿವೃದ್ಧಿ ಬಗ್ಗೆ ಮಾಹಿತಿ ಪಡೆಯೋಣ.
ನನ್ನ ಹೆಸರು ಸುನೀತಾ, ಗ್ರಾಮ ಪಂಚಾಯತಿ ಹುಣೇನೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಲಿಕ್ಕೆ ಆಯ್ಕೆ ಮಾಡಿರುವಂಥ ಎಲ್ಲ ಸದಸ್ಯರಿಗೂ ಹಾಗೂ ಮುಖಂಡರಿಗೂ ನಾನು ಮನಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೇನೆ.
ಮೇಡಮ್, ನೀವು ಅಧ್ಯಕ್ಷ ಆಗಿದ್ದಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡ್ತೀರಾ ಮೇಡಮ್?
ನಾವು ಅಧ್ಯಕ್ಷರಾದ್ಮೇಲೆ ಸ್ಕೂಲ್ಗೆ ಕಾಂಪೌಂಡ್ ಮಾಡಿಸಿದ್ವಿ, ಮತ್ತು ಪಂಚಾಯತಿ ಆಫೀಸ್ಗೂ ಸುತ್ತ ಕಾಂಪೌಂಡ್ ಮಾಡಿಸಿದ್ವಿ. ಸ್ಕೂಲ್ಗೆ ಫಿಲ್ಟ್ರು, ಶುದ್ಧ ನೀರು ಫಿಲ್ಟ್ರ್ ಹಾಕ್ಸಿದ್ವಿ. ಸಾಕಷ್ಟು ಕೆಲಸ ಮಾಡಿದ್ವಿ.
ಆಮೇಲೆ ಮುಂದೆ ಯೋಜನೆಗಳು ಏನಿದೆ, ಮುಂದೆ ಏನು ಮಾಡಿಸ್ಬೇಕು ಅಂತ ಇದ್ದೀರಾ ಪಂಚಾಯತಿ ಅನುದಾನದಲ್ಲಿ?
ಪಂಚಾಯತಿ ಮುಂದೆ ಬೃಂದಾವನ ಗಾರ್ಡನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಸ್ಟಾರ್ಟ್ ಮಾಡಿದ್ವಿ.
ಆಮೇಲೆ ಬೇರೆ ಬೇರೆ ಏನಾದರೂ ಸಮಸ್ಯೆ ಇದೆ ಮೇಡಮ್ ಇಲ್ಲಿ?
ಇಲ್ಲ, ಸಮಸ್ಯೆ ಏನಿಲ್ಲ.
ಹಾಂ, PDO ಅವರು ಯಾವ ರೀತಿ ಸ್ಪಂದಿಸ್ತಾರೆ?
ಚೆನ್ನಾಗಿ ಸ್ಪಂದಿಸ್ತಾರೆ.
ಹಾಂ, ನೀವೇನೇ ಕೆಲಸ ಹೇಳಿದ್ರು ಮಾಡ್ತಾರೆ?
ಏನೇ ಕೆಲಸ ಹೇಳಿದ್ರು ಮಾಡ್ತಾರೆ ಸರ್.
ನಿಮ್ಮ ಸದಸ್ಯರುಗಳು?
ಸದಸ್ಯರು ಅಷ್ಟೇ, ಎಲ್ಲ ಸದಸ್ಯರು ಸ್ಪಂದಿಸ್ತಾರೆ.
ನಿಮಗೆ
ನಾವು ಅವರು ಹೊಂದಾಣಿಕೆಯಾಗಿ ಇದ್ದೀವಿ.
ಹಾಂ.
ನಮ್ಮ ಸುನೀತಾ ಅವರು ಗ್ರಾಮ ಪಂಚಾಯಿತಿ ಮೆಂಬರ್ ಆಗ್ತಿದ್ರು. ಸ್ಟಾರ್ಟಿಂಗ್ಗೆ ನಾವು ನಮ್ಮ ಗ್ರಾಮದಲ್ಲಿ ಒಂದು ಹೊಸ ಬಡಾವಣೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಆ ಕುಡಿಯೋ ನೀರಿನ ವ್ಯವಸ್ಥೆ TP taluk panchayat ಅನುದಾನದಿಂದ TP ಹಣ ತಂದು ಹೆಚ್ಚು ಕಡಿಮೆ ಒಂದು 30 ಮನೆಗಳಿಗೆ ಕುಡಿಯೋ ನೀರಿನ ಸಂಪರ್ಕವನ್ನು ವ್ಯವಸ್ಥೆ ಮಾಡಿದ್ವಿ. ಹಾಗೂ ಜೊತೆಗೆ ಆ ಒಂದು ಭಾಗಕ್ಕೆ ಕರೆಂಟ್ನ ವ್ಯವಸ್ಥೆನೂ ಸಹಿತ ಇರಲಿಲ್ಲ. ಕರೆಂಟ್ನ ವ್ಯವಸ್ಥೆನೂ ಸಹಿತ ನಿರಂತರ ಜ್ಯೋತಿನ ಒಂದು ಹೆಚ್ಚು ಕಡಿಮೆ ಒಂದು 15-20 ಕಂಬ ನಮ್ಮೂರು ಬಸ್ ಸ್ಟ್ಯಾಂಡ್ವರೆಗೂ ಸಹಿತ ಕರೆಂಟ್ನ ವ್ಯವಸ್ಥೆನೂ ಸಹಿತ ಮಾಡಿದ್ವಿ. ಜೊತೆಗೆ ನಮ್ಮ ಗ್ರಾಮದಲ್ಲಿ ಇದು ಇವು ಯಾವುವು ಅಂಗನವಾಡಿಗಳಿಗೆ ಇವು ಅಂಗನವಾಡಿಗೆ ಇದು ಅಂತದ್ದು ನೀರಿನ ವ್ಯವಸ್ಥೆನೇ ಆಗಿರಲಿ, ಆಮೇಲೆ ಮತ್ತೆ ಬೇರೆ ಊರಿನ ಶಾಲೆಗಳಿಗೂ ಸಹಿತ ನಾವು ಫಿಲ್ಟರ್ಗಳನ್ನ ಹಾಕ್ಸಿದ್ದೀವಿ. ಬೇರೆ ಎಲ್ಲ ಸೊಡನಾಳ ಗ್ರಾಮ ಆಗಲಿ, ಹುಣಸೆಕಟ್ಟೆ ಗ್ರಾಮ ಆಗಲಿ, ಆಮೇಲೆ
ನಿಮ್ಮ ಪಂಚಾಯತಿ ಅನುದಾನ ಸರ್?
ಪಂಚಾಯತಿ ಎಲ್ಲ ಕೆಲವೊಂದು ಎಲ್ಲೆಲ್ಲಿ ಫಿಲ್ಟರ್ಗಳು ನೀರಿರಲಿಲ್ಲ ಅಲ್ಲಿಗೂ ಸಹಿತ ಫಿಲ್ಟರ್ ನೀರಿನ ವ್ಯವಸ್ಥೆನ ಮಾಡಿದ್ದೀವಿ. ಹಾಗೂ ಯಾವುದೇ ಒಂದು ಸ್ವಚ್ಛತೆ ಬಂದು ಸಹಿತ ಚರಂಡಿ ತೆಗೆಸುವಂಥ ವ್ಯವಸ್ಥೆಗಳು ಬಂದಾಗ ಸಹಿತ ನಾವೆಲ್ಲರೂ ಸೇರ್ಕೊಂಡು ಎಲ್ಲ ನಮ್ಮ ಸದಸ್ಯರು ಆ ಊರಿನ ಭಾಗದಲ್ಲಿ ಸ್ವಚ್ಛತೆಯನ್ನು ಮಾಡಿಸ್ತಾರೆ, ಚರಂಡಿಗಳನ್ನು ಅಚ್ಚುಕಟ್ಟಾಗಿ ಹಾಗೂ ಬೀದಿ ದೀಪಗಳನ್ನ ಅಳವಡಿಸೋದೇ ಆಗಿರಲಿ, ಎಲ್ಲರೂ ಸಹಿತ ಪ್ರತಿ ತಿಂಗಳು ಆಗಲಿ ಒಂದು ಅವನ್ನ ಬೀದಿ ದೀಪಗಳನ್ನ ಅಳವಡಿಸ್ತಾರೆ. ಎಲ್ಲ ಹೋಗಿರೋಂತಹ ಕರೆಂಟ್ಗಳು ಬಂದ ಕೂಡಲೇ ಆಗಲಿ. ಜೊತೆಗೆ ನಮ್ಮ ಪಂಚಾಯಿತಿಗೆ ನಮ್ಮ ಒಂದು ಇದರಿಂದ ಆಸ್ಪತ್ರೆ ಒಂದು ಹೊಸ ಒಂದು ಗಣಿ ಇದರಿಂದ ಒಂದು ಅಮೌಂಟನ್ನು ಹಾಕಿದ್ರು DC ಅಂಡರ್ನಿಂದ. ಅದನ್ನು ಜೊತೆಗೆ ನಾವೇನು ಮಾಡಿದ್ವಪ್ಪ ಅಂದರೆ ಒಂದು 10 ಲಕ್ಷ ರೂಪಾಯಿ ರಿಪೇರಿಗೆ ಹಾಕಿದ್ರು. ಅದನ್ನು ನಾವು ಆ ರಿಪೇರಿ ಆಗೋದು ಬೇಡ, ಹೊಸ ಬಿಲ್ಡಿಂಗ್ ಆಗಲಿ ಅಂತೇಳಿ ನಮ್ಮ ಒಂದು DHO ಕಡೆಯಿಂದ ಒಂದು ಅವರು ಸಾಕಷ್ಟು ಒತ್ತಡ ತಂದು ಹಾಗೂ ನಮ್ಮ MLA ಸಾಹೇಬರು ಸಹಿತ ಅದು ಸಹಕಾರ ಕೊಟ್ಟರು ಸಹಿತ, ಸಹಕಾರದಿಂದ ಒಂದು ಬಿಲ್ಡಿಂಗನ್ನು ಹಾಕ್ಸ್ಕೊಂಡ್ಬಂದು ಇವತ್ತು 1 ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಆಸ್ಪತ್ರೆ ಬಿಲ್ಡಿಂಗನ್ನು ಹಾಕಿದ್ದೀವಿ. ಅದು ಒಂದು ಈಗಲೇ ಮುಕ್ಕಾಲು ಭಾಗ ಮುಗಿಯ ಹಂತದಲ್ಲಿದೆ. ಜೊತೆಗೆ ಅನೇಕ ಈ ಒಂದು ಬೀದಿ ದೀಪಗಳು ಏನು ಹೇಳಿದ ನಾವೆಲ್ಲ ಸಾಕಷ್ಟು ಎಲ್ಲ ಹಳ್ಳಿಗಳು ಸಹಿತ ಮಾಡಿದ್ದೀವಿ.
ಸ್ಮಶಾನ.
ಸ್ಮಶಾನದ್ದು ಒಂದು ಕಪ್ಕೆರೆ ಗ್ರಾಮದಲ್ಲಿ ಈಗ ಒಂದು ಎಲ್ಲ ಕಪ್ಕೆರೆ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಸೇರ್ಕೊಂಡು, ನಮ್ಮ TP ನಾಗಣ್ಣರು, ನಾಗರಾಜಪ್ಪರು ಸೇರ್ಕೊಂಡು, ಎಲ್ಲ ಮೆಂಬರ್ಗಳೆಲ್ಲ ಸೇರ್ಕೊಂಡು ಹಾಗೂ ಆ ಗ್ರಾಮಸ್ಥರು ಸಹಿತ ಸೇರ್ಕೊಂಡು ಒಂದು 56 ಜನ, ಒಂದು 50 ಜನ ಹೋಗಿ ಅಲ್ಲಿ ಗ್ರಾಮದಲ್ಲಿ ಎಲ್ಲಿ ಜಾಗ ಇದೆಯೋ ಅದನ್ನು ಜಾಗನ ಗುರುತಿಸಿ ಒಂದು ಪೂಜೆನೂ ಮಾಡಿ ಬಂದಿದ್ದೀವಿ. ಅದನ್ನು ಮಾಡಿ ಬಂದಿದ್ದಾರೆ ನಮ್ಮ PDO ಆಗಲಿ, ನಮ್ಮ ಮೆಂಬರೇ ಆಗಲಿ. ಆಮೇಲೆ ನಂತರದಲ್ಲಿ ಇಲ್ಲಿ ಸಾಕಷ್ಟು ನಮ್ಮ ಶಾಸಕರು ಒಂದು ಮತ್ತೆ ನಮ್ಮ ಗ್ರಾಮಕ್ಕೆ ಒಂದು CC ರೋಡನ್ನು ಹಾಕ್ಕೊಟ್ಟಿದ್ದಾರೆ. CC road ಮಾಡಿದ್ದೀವಿ. ಒಂದು ಪಾರ್ಕ್ ಅನ್ನೋ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಈಗ ರೀಸೆಂಟಾಗಿ ಪಾರ್ಕ್ ವ್ಯವಸ್ಥೆ ಅಂದರೆ ಇಂಟರ್ಲಾಕ್ ಕಲ್ಲುಗಳು ಹಾಕಿಸಿ ಒಂದು ಪಾರ್ಕ್ ವ್ಯವಸ್ಥೆ ಮತ್ತು ಕಾಂಪೌಂಡ್ ಇರಲಿಲ್ಲ, ಸುತ್ತಲೂ ಪೂರ್ತಿ ಕಾಂಪೌಂಡ್ ಇರಲಿಲ್ಲ. ಸುತ್ತ ಕಾಂಪೌಂಡ್ ಮುಗಿಸಿ ಆ ಜಾಗದ್ದು ಸಹಿತ ಒಂದು ಬೇರೆ ಹೆಸರಿನಾಗಿತ್ತು. ಅದನ್ನು ಆ ಜಾಗನ ಕೊಂಡ್ಕೊಳ್ಳೋ ವ್ಯವಸ್ಥೆನೂ ಸಹಿತ ಮೊನ್ನೆ ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ಮಾಡ್ಕೊಂಡು ನಮ್ಮ ಗ್ರಾಮ ಪಂಚಾಯತಿ ನಮ್ಮೂರಿನ ಕುಬೇರಪ್ಪರ ನೇತೃತ್ವದಲ್ಲಿ ಮಾಡಿಕೊಂಡು ಅದನ್ನು ನಮ್ಮ ಇದಕ್ಕೆ ಹಿಡಿತಕ್ಕೆ ತಗೊಂಡು ಅದನ್ನು ತಗೊಂಡಿದ್ದೀವಿ ನಾವು. ಇನ್ನು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೀವಿ, ಇನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಇದೀವಿ ನಾವು.
ಮುಂದಿನ
ಜೊತೆಗೆ ಮುಂದಿನ ದಿನಗಳಲ್ಲಿ ನಾವೇನು ಮಾಡಪ್ಪ ಅಂದ್ರೆ, ಕೆಲವೊಂದು ಹಳೆಯ ಚರಂಡಿಗಳು ಇದಾವೆ ಗ್ರಾಮದಲ್ಲಿ. ಏನಪ್ಪಾ ಅಂದ್ರೆ ರೋಡ್ ಹೈಟ್ ಆಗ್ತಾ ಬರ್ತಾ ಇದಾವೆ, ಈ ಪಕ್ಕದ ಚರಂಡಿಗಳು ತಗ್ಗಿದಾವೆ. ಅವು ಕುಸಿತ ಕುಸಿತ ಏನಾಗಿದಾವಪ್ಪ ಅಂದ್ರೆ ಸ್ಲ್ಯಾಬ್ಗಳ ಹತ್ರ ಏನಾಗಿದಾವಪ್ಪ ಅಂದ್ರೆ ಅವು ನೀರು ಹೋಗೋಕ್ಕಾಗ್ದಲೆ ಕಟ್ಟಿಗೆ ಮಾಡಿದ್ವು ಸಾಕಷ್ಟು. ಅವನ್ನ ಸ್ಲ್ಯಾಬ್ಗಳಲ್ಲಿ ಒಡೆದು ತೆಗಿಯೋಕ್ಕಾಗ್ತಿಲ್ಲ, ಹೊಸ ಸ್ಲ್ಯಾಬ್ ಹಾಕಕ್ಕೂ ಆಗ್ತಿಲ್ಲ ನಮಗೀಗ. ಅಷ್ಟೊಂದು ಸ್ಲ್ಯಾಬ್ಗಳು ಇದಾವಲ್ಲ ಹಳೆ ಚರಂಡಿಗಳಾಗಿರೋದ್ರಿಂದ ಅವಕ್ಕೆ ಒಂಚೂರು ಚರಂಡಿಗಳನ್ನು ಒಂದು ಸ್ವಲ್ಪ ಎತ್ತರಿಸಿ ಅಂತ ಒಂದು ಬೇಕಾಗಿದೆ. ಈಗ ಎತ್ತರಿಸಿದ್ರೆ ನೀರು ಸರಾಗೋಗಿ ಹೋಗ್ತವೆ. ಈಗ ಏನಾದ್ರು ಕುಸ್ತಿರೋದ್ರಿಂದ ನೀರು ಸಾಕಷ್ಟು ಅಲ್ಲಿ ಕಲಾಂಶಗಳು ಸೇರ್ಕೊಂಡಿದ್ದಾವೆ ಅಲ್ಲಿ. ಅದಕ್ಕೋಸ್ಕರ ನಾವು ಈಗ ಸರ್ಕಾರದಲ್ಲಿ ಈಗ ನಮ್ಮ ಪಂಚಾಯಿತಿ ಅಂಡರ್ನಲ್ಲಿರ್ತಕ್ಕಂಥ ಹಣ ಸಾಕಾಗ್ತಿಲ್ಲ. ಇನ್ನು ಹೆಚ್ಚಿನದಾಗಿ ಸರ್ಕಾರ ನರೇಗಾ ಸ್ಕೀಮ್ನಲ್ಲೇ ಆಗಲಿ ಇನ್ನೊಂದೇ ಆಗಲಿ ಹೆಚ್ಚಿನದಾಗಿ ಹಣವನ್ನು ಕೊಟ್ಟರೆ ಅಂತಹ ಹಳೆಯ ಚರಂಡಿಗಳು ಸಹಿತ 30-40 ವರ್ಷ ಮಾಡ್ತಕ್ಕಂಥ ಚರಂಡಿಗಳು ಸಹಿತ ಸರಾಗ ನೀರನ್ನು ಮುಂದಕ್ಕೆ ಕಳಿಸ್ಬೋದು, ರೋಗ ರುಜಿನಗಳು ತಪ್ಪಿಸ್ಬೋದು ಗ್ರಾಮಗಳಲ್ಲಿ ಅಂತ ನಾನು ಬಯಸ್ತೀನಿ ಸರ್.
ಸರ್, ಕುಡಿಯೋ ನೀರಿನ ಘಟಕ ಎಲ್ಲ ಊರಲ್ಲೂ ಇದೆಯಾ?
ಕುಡಿಯೋ ನೀರಿನ ಘಟಕ ಇದೆ, ಕುಡಿಯೋ ನೀರಿಂದ ಎಲ್ಲ ಮಾಡಿದ್ವಿ. ಕುಡಿಯೋ ಎಲ್ಲ ಊರಿನಲ್ಲೂ ಇದೆ. ಎಲ್ಲ ಊರಿನಲ್ಲೂ ಕೆಲವು ಹಳ್ಳಿಗಳು, ದೊಡ್ಡ ಹಳ್ಳಿಗಳು ಯಾವ್ಯಾವ ಇದಾವೋ ಅಲ್ಲಿ ಮಾತ್ರ ಕುಡಿಯೋ ನೀರಿನ ಘಟಕ ಇದಾವೆ. ಸಣ್ಣ ಊರಲ್ಲಿ ಇನ್ನೂ ಸದ್ಯಕ್ಕೆ ಇನ್ನೂ ಆಗಿಲ್ಲ ಸರ್.
PDO ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟ?
PDOಗಳು ನಮಗೆ ಸಾಕಷ್ಟು ಸ್ಪಂದಿಸ್ತಾರೆ. ನಮಗೆ ನಾವು ಹೇಳಿದ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರು ಸಹಿತ ಉತ್ತಮ ರೀತಿಯಲ್ಲಿ ಕೆಲಸವನ್ನು ಪ್ರತಿ ಟೈಮಿಗೆ ಸರಿಯಾಗಿ ಬಂದು ಸಾಯಂಕಾಲದಂಗೆಲ್ಲ ಇದ್ದು ಕೆಲಸ ಮಾಡುತ್ತಿದ್ದಾರೆ ಅವರು.
ಎಲ್ಲ ಸದಸ್ಯರು ಸ್ಪಂದಿಸ್ತಾರೆ.
ಸದಸ್ಯರು ಸಹಿತ ನಮಗೆ ಅಷ್ಟೇ, ಎಲ್ಲರೂ ಸಹಿತ ಹೊಂದಾಣಿಕೆಯಿಂದ ಎಲ್ಲರೂ ಸಹಿತ ಇಂತಿಂಥ ಕೆಲಸಗಳು ಬಂದಾಗ ಜವಾಬ್ದಾರಿಯುತವಾಗಿ ಕೆಲಸವನ್ನು ನಿಭಾಯಿಸ್ತಾರೆ. ಎಲ್ಲ ಸದಸ್ಯರು ಸಹಿತ ಅಷ್ಟೇ ಉತ್ತಮ ರೀತಿಯಲ್ಲಿ ಸ್ವಚ್ಛತೆ ಬಂದಾಗಲೂ ಅಷ್ಟೇ, ಲೈಟಿಂಗ್ಸ್ ಬಂದಾಗಲೂ ಅಷ್ಟೇ, ಯಾವುದೇ ಒಂದು ಸಂದರ್ಭ ಬಂದಾಗಲೂ ಸಹಿತ ಅಷ್ಟೇ ರೀತಿಯಾಗಿ ಸ್ಪಂದಿಸಿಕೊಂಡು ಕೆಲಸಗಳು ಕಾರ್ಯಗಳು ಮಾಡ್ತಾ ಇದ್ದಾರೆ ಸರ್.
ನರೇಗಾದಲ್ಲಿ ಏನೇನು ಕೆಲಸ ಮಾಡಿಸಿದ್ರ ಸರ್?
ನರೇಗಾದಲ್ಲಿ ಪರವಾಗಿಲ್ಲ, ನಾವು ಸ್ಟಾರ್ಟಿಂಗಿಂದಲೂ ಒಂದು ಸ್ವಲ್ಪ ಫಸ್ಟು ಒಂದು ರಾಜಕಾಲುವೆಯನ್ನು ಇಟ್ಕೊಂಡಿದ್ವಿ. ಆಮೇಲೆ ರಾಜಕಾಲುವೆಯಲ್ಲೂ ಎಲ್ಲ ಗಿಡ ಗಂಟೆಗಳು ಸಾಕಷ್ಟು ಬೆಳೆದಿದ್ದು, ಅವನ್ನು ಕೀಳಿಸಿ ಒಂದು ಸ್ವಲ್ಪ ಜನಗಳಿಂದಲೇ ಕೀಳಿಸಿ ಎಲ್ಲ ಕೆಲಸ ಮಾಡಿದ್ವಿ. ಜೊತೆಗೆ ಹೂಳೆತ್ತವನು ಅಷ್ಟೇ, ಸ್ವಲ್ಪ ಸೊಟನಾಡು ಕೆರೆ ಅಂತ ಇದೆ, ಆ ಕೆರೆಯಲ್ಲೂ ಸಹಿತ ಹೂಳೆತ್ತ ಅಂತ ಕೆಲಸಗಳು ಒಂದೆರಡು ಮಾಡಿದ್ವಿ. ಆಮೇಲೆ ನಂತರ ಅಲ್ಲಿ ರಾಜಕಾಲುವೆ ಇಟ್ಕೊಂಡು ನಾವು ಏನು ಮಾಡಿದ್ವಪ್ಪ ಅಂದರೆ, ಈ ಹಳ್ಳಗಳು ದಾಟ ಹೊಲ ಮನೆ ರೈತರು ಹೊಲ ಮನೆಗಳಿಗೆ ಹೋಗೋಂಥ ಜಾಗಗಳಿದ್ದು ಸರ್. ಆ ದಾಟ ಮಳೆ ಅಂತ ಮಳೆ ಏನಾರ ಹೆಚ್ಚಿನದಾಗಿ ಏನಾರ ಬಂದರೆ ದಾಟಕ್ಕೆ ಆಗ್ತಿರ್ಲಿಲ್ಲ. ಆ ಒಂದು ಹಳ್ಳದಲ್ಲಿ ಗಾಡಿಗಳು ಹೋಗೋಕೆ ಆಗಲಿ, ಟ್ಯಾಕ್ಟ್ರಿಗಳು ಹೋಗೋಕೆ ಆಗಲಿ ಹೋಗೋಕ್ಕಾಗ್ತಿರಲಿಲ್ಲ. ಅಂಥವಕ್ಕೆ ನಾವೇ ಮಾಡಿದ್ವಿ, ಇಂಜಿನಿಯರ್ ಹತ್ರ ಮಾತಾಡಿ ಇದನ್ನ ಯಾವ ರೀತಿ ಮಾಡ್ಬೋದು, ಬೇರೆ ಅನುದಾನಗಳು ಸಿಗಲ್ಲ ಪಂಚಾಯತಿಯಲ್ಲಿ, ಅಲ್ಲಿ ಸಿಡಿ ಮಾಡೋದಾಗಲಿ ಪೈಪ್ ಹಾಕಿ ಸೇತುವೆ ರೀತಿ ಮಾಡೋದಾಗಲಿ ಆಗ್ತಿರಲ್ಲ. NRG NREGA ಸ್ಕೀಮ್ನಲ್ಲಿ ನಾವೇ ಮಾಡಿದೀವಪ್ಪ ಅಂದರೆ, ಇಂಜಿನಿಯರ್ನ ಒಡನಾಟ ಇಟ್ಕೊಂಡು ಅವರು ಸಹಿತ ಹೇಳಿದ್ರು, ಈ ರಾಜಕಾಲುವೆ ಅಂತ ಮಾಡ್ಕೊಂಬರ್ತೀವಿ ಕಣಪ್ಪ, ರಾಜಕಾಲುವೆ ಮಾಡ್ಕೊಂಬೇಕಾದ್ರೆ ಆ ರಾಜಕಾಲುವೆ ತೆಗಿತಾ ಬರ್ತಾ ಅದನ್ನು ದಾಟಬೇಕಾಗುತ್ತಲ್ಲ, ಆವಾಗ ಆ ಸಂದರ್ಭದಲ್ಲಿ ಸೀಡ್ ಪೈಪ್ಗಳನ್ನ ಹಾಕಿ ಸೇತುವೆ ಮಾಡಬಹುದು, ಆವಾಗ ರೈತರು ಈ ಕಡೆಯಿಂದ ಆ ಕಡೆಗೆ ಹಳ್ಳದಲ್ಲಿ ದಾಟಬಹುದು ಅಂತ ಅಂದಾಗ ಅವನ ಎಸ್ಟಿಮೇಟುಗಳನ್ನೆಲ್ಲ ಮಾಡಿಸಿ ಅವನ ಪ್ಲಾನಲ್ಲಿ ಇಟ್ಟು ನಮ್ಮ ಗ್ರಾಮದ ನಡವಳಿಕೆಯಲ್ಲಿ ನಮ್ಮ ಮೆಂಬರು ಅವರೆಲ್ಲ ಅಧ್ಯಕ್ಷ ಇದರಲ್ಲಿ ಕುಬೇರಪ್ಪರ ಅಧ್ಯಕ್ಷತೆಯಲ್ಲಿ ಇಟ್ಟು ಅವನೆಷ್ಟು ನಮ್ಮ ಪಂಚಾಯತ್ ಮೇಡಮ್ ಅವರ ಅಧ್ಯಕ್ಷ ಆದಾಗ ಅವನ್ನ ಪ್ಲಾನ್ಗಳನ್ನ ಆದ ಬಂದಮೇಲೆ ಅವನ್ನ ಕೆಲಸಗಳನ್ನ ಈಗ ರೀಸೆಂಟಾಗಿ ಒಂದು ಎರಡು ಮೂರು ಕೆಲಸಗಳು, ಎರಡು ಕೆಲಸನ ಈಗ ಆಲ್ರೆಡಿ ರಾಜಕಾಲುವೆ ಇದ್ದವು ಮಾಡಿದ್ವಿ. ಇನ್ನೂ ಎರಡು ಕೆಲಸಗಳು ಬಾಕಿ ಇದಾವೆ. ಅವನು ಸಹಿತ ಈ ಮಳೆ ನೀರು ಹರಿತದವೆ, ಕೆಲವೊಂದು ಇದಾವೆ, ಅವನ್ನು ಮಾಡೋಣ ಅನ್ನೋ ರೀತಿಯಲ್ಲಿ ನಾವು ಈಗ ರೈತರು ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ದಾಟುವಾಗ ಹಳ್ಳದ ಒಂದು ಸೇತುವೆಯನ್ನು ದಾಟ್ಕೊಂಡು ಹೋಗೋಂಥ ರೀತಿಯಲ್ಲಿ ಸೇತುವೆ ನರೇಗಾದಲ್ಲಿ ಮಾಡಿದ್ವಿ ಸರ್ ನಾವು.
Okay sir, thank you sir.